ಹುಟ್ಟಿದಿ ನನಗಾಗಿ ಹುಡುಗಿ, ಬಿಡುವುದಿಲ್ಲ ನಿಂತೇನ ಚೋರನಾಗಿ. ಬೆನ್ನ ಹತ್ತಿ ಕೊಡ್ತೀನಿ ಕೊಡುವ ನನಗ, ಬೆನ್ನ ಹತ್ತಿ ಕೊಡ್ತೀನಿ ಕೊಡುವ ನನಗ ಮುತ್ತ.
ಎಲ್ಲರ ಅದೆಯ ನನ್ನ ಗೆಳೆಯ, ಎಲ್ಲರ ಅದೆಯ ನನ್ನ ಗೆಳೆಯ, ನನ್ನ ಮರತಂಗ ನೀ ಇರತಿ, ಮಾಡಿದ ಪ್ರೀತಿ ನೀ ಮರತಿ. ಹುರಿಯಕ್ಕಿನ ಹಾಕೊಂಡು ಹೋಗುವಾಗ ಮರೆಯಲ್ಲಿದೆ ನಿಂತಿದೆ ಸಂಧ್ಯಾಗ, ಹುರಿಯಕ್ಕಿನ ಹಾಕೊಂಡು ಹೋಗುವಾಗ ಮರೆಯಲ್ಲಿ ನಿಂತಿದೆ ಸಂಧ್ಯಾಗ. ಬಿಟ್ಟು ಹೋಗಬೇಡ ಗೆಳೆಯ, ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನು ನೀನು ಪ್ರೀತಿಸುವೆ ಅಂತ ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇಟ್ಟು ನಿನ್ನಾಸೆ ನಿನ್ನಾಸೆ ಒಂದೇ ನೀಡು.
ರಾತ್ರಿ ನಾನು ಬೆಟ್ಟಿಗೆ ಬರ್ತೋಣ. ಏ ಹುಡುಗಿ,
ಏ ಹುಡುಗ,
ರಾತ್ರಿ ನಾನು ಬೆಟ್ಟಿಗೆ ಬರ್ತೋಣ.
ಏನ್ ಮಾಡ್ಬೇಕು?
ಬಾಗಿಲ ತರಾದ ಇಡಬೇಕು, ಬಾಗಿಲ ತರಾದ ಇಡಬೇಕು, ಬಾಗಿಲ ತರಾದ ಇಡಬೇಕು, ಬಾಗಲ ತರಾದ ಇಡಬೇಕು. ನನ್ನ ನಿನ್ನ ಪ್ರೇಮದ ಮಾತು ಮಂಗಲ ಮುಚ್ಚಿ ಇಡಬೇಕು. ನನ್ನ ನಿನ್ನ ಪ್ರೇಮದ ಮಾತು ಮಂಗಲ ಮುಚ್ಚಿ ಇಡಬೇಕು. ರಾತ್ರಿ ನಾನು ಬೆಟ್ಟಿಗೆ ಬರ್ತೋಣ. ಬಾಗಿಲ ತರಾದ ಇಡಬೇಕು, ಬಾಗಿಲ ತರಾದ ಇಡಬೇಕು.
ತಂತಿಗೆ ಬಂದಾಗ ಭೆಟ್ಟಿಯಾಗೋ ನನ್ನ ಗೆಳೆಯ, ತಂತಿಗೆ ಬಂದಾಗ ಭೆಟ್ಟಿಯಾಗೋ ನನ್ನ ಗೆಳೆಯ, ನೀರು ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನನ್ನ ಮರೆತು ನಿಂತಿದ್ದೆ ಊರಾಗ.
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ನನ್ನ ಗಾಡಿ. ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇನ ನನ್ನ ಗಾಡಿ. ಹೆಂಗಂಗ ಆಗತೈತಿ ಮನದಾಗ. ಏ ಹುಡುಗಿ, ಎಲ್ಲಿ ಹೋಗುದು ಹೇಳು?
ಏನ್ ಹುಡುಗ, ಎಲ್ಲಿ ಅಂತೀನಿ ಅಲ್ಲಿಗ
ಇಲ್ಲ ಸಾಲಿ ಸಂದ ಹೋಗೋಣ.
ಹಳೆ ಹೋಗ್ಯಾವ ಎಲ್ಲ.
ಹೋಗು ನಡಿ ಹಳ್ಳದ ದಂಡ್ಯಾಗ, ಹೋಗು ನಡಿ ಸಾಲಿಯ ಸಂದ್ಯಾಗ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ. ಏ, ನಂದು ಸ್ವಲ್ಪ ಚೂಪು ಮಾಡಿಕೊಡು.
ಏ ನಾನು ಬಡಿಗೆ ಅಂತೀಯ?
ಅಲ್ಲ, ಬಡಿಗೆ ಅಲ್ಲದ ಮತ್ತೇನ್ ಅನ್ಬೇಕು ನಿನಗ?
ಚಂದ. ಏ ಬಡಿಗೆರ ಮಾವ, ನಂದು ಜರ ಕೆತ್ತು ಕೊಡು ಅಂದ್ರ ಕೆತ್ತು ಕುಡಿತೇವಪ್ಪ.
ಅಲ್ಲ, ಕೆತ್ತವರಿಗೆ ಬಡಿಗೆ ಅಲ್ಲಾರ್ದ ಮತ್ತೇನ್ ಅನ್ಬೇಕು? ಅದು ಹೋಗ್ಲಿ ಬಿಡ್ರಿ. ಅಂದಂಗ ಏ ಬಡಿಗೆ ಮಾವ,
ಹಾ, ಹ್ಯಾಂಗರಿ?
ನಂದು ಸ್ವಲ್ಪ ಕೆತ್ತ ಕೊಡ.
ಆದ್ರ ಕೆತ್ತು ಸಾಮಾನ ಸ್ವಲ್ಪ ತೋರಿಸ್ರಿ, ನಾವು ಕೆತ್ತುತ್ತೇವ್ರಿ, ತೋರಿಸ್ರಿ ರೇ.
ರೀ, ನನ್ ಸ್ವಲ್ಪ ಕೆತ್ತ ಕೊಡ್ರಲ್ಲ.
ಅದೇ ಮನ್ಯಾಗ ಕೆತ್ತು ಕೊಡ್ತೀನಿ. ಇದೇ ಒಂದು ಖುಷಿಯ ಹೋಗಿ ಒಂದು ಡ್ಯಾನ್ಸ್. ಯಾಕೆ ಟೈಮ್ ಭಾಳ ಆಗ್ಯದ.
ಹೊಡಿಯಲ್ಲ ಮತ್.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಅವಯ ಬಿಸಾಳ ಬಿರುಸಿನಾಗ, ರಾತ್ರಿ ಪೂರ ಬರ್ತಾಳ ಕನಸಿನಾಗ, ಅವಯ ಬಿಸಾಳ ಬಿರುಸಿನಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ ಬಂದೈತಿ ಭೂಮಿ ಮ್ಯಾಗ. ಹಾಲುಗಲ್ಲದ ಐಶ್ವರ್ಯ ಅಂಗಳದ ಗಿರಿಮರಿಯ ಏನ ಚಂದ ನಿನ್ನ ಕಲೆಯ, ಕಾರುತುರಿ ಮಾಡತಾಳ ತೂರು ತೂರು ಬೇಡತಾಳ, ಏನ ಚಂದ ಏನ ಚಂದ ಕುಣಿತಾಳ, ಕಾರುತುರಿ ಮಾಡತಾಳ ತೂರು ತೂರು ಬೇಡತಾಳ, ಏನ ಚಂದ ಏನ ಚಂದ ಕುಣಿತಾಳ. ಏ ಹುಡುಗಿ, ಹೆಂಗ ಅನಸ್ತೈತೆ?
ಮದರಂಗಿ ಬಣ್ಣ ಮಾರಿನಗ ಬುಲ್ಬುಲ್ಲ ಬಂದೈತು ಭೂಮಿನಾಗ. ಮದರಂಗಿ ಬಣ್ಣ ಮಾರಿನಗ ಬುಲ್ಬುಲ್ಲ ಬಂದೈತು ಭೂಮಿನಾಗ. ಲಾ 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 ಲಾ.